ಎ ಸ್ಟೂಡೆಂಟ್ಸ್ ಇಲ್ಲಿ ಒನ್ ಮೋರ್ ಇಂಪಾರ್ಟೆಂಟ್ ಎಕ್ಸಾಂಪಲ್ ನೋಡೋಣ ದಿಸ್ ಇಸ್ ಆಲ್ಸೋ ಫ್ರಮ್ ದ ಎಲ್ ಬಿ ಎ ಆ್ಯಂಡ್ ಇಸ್ ಇಟ್ ಈಸ್ ಆಲ್ಸೋ ಫಾರ್ ತ್ರೀ ಮಾರ್ಕ್ಸ್ ಮೇನ್ ಎಕ್ಸಾಮಲ್ಲಿ ಬರುವಂತಹ ಪ್ರಶ್ನೆ ಆಗಿದೆ ಇಂಪಾರ್ಟೆಂಟ್ ಆ್ಯಂಡ್ ಇಟ್ ಈಸ್ ಇಸ್ ದ ಟೂ ತೌಸಂಡ್ ಟ್ವೆಂಟಿ ಎಕ್ಸಾಮ್ ಅಂಡ್ ಇಟ್ ಇಸ್ ಇಟ್ ಈಸ್ ಇಸ್ ಡಿಫಿಕಲ್ಟ್ ಬಟ್ ವಿಲ್ ಚೆಕ್ ಇಟ್ ಇಟ್ ಇಸ್ ಇಟ್ ಈಸ್ ಆಲ್ಸೋ ಫ್ರಾಮ್ ಎಲ್ ಬಿ ಎ ಏಯ್ಟಿ ಸಿಕ್ಸ್ ಕ್ವಶನ್ ಇಸ್ ಕ್ವಶನ್ ನಂಬರ್ ಈಸ್ ಏಯ್ಟಿ ಸಿಕ್ಸ್ ಇಟ್ ಈಸ್ ಆಲ್ಸೋ ಫ್ರಾಮ್ ಈ ಎಲ್ಲ ಎಕ್ಸಾಂಪಲ್ಸ್ಗಳನ್ನು ನೀವು ಸಾಲ್ವ್ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಎಕ್ಸಾಮಲ್ಲಿ ತ್ರೀ ಮಾರ್ಕ್ಸಿಗೆ ನೀವು ಸಾಲ್ವ್ ಮಾಡ್ಕೊಳ್ಬೋದು ಇಲ್ಲಿ ಅವ್ರು ಏನ್ ಕೊಟ್ಟಿದ್ದಾರೆ ಅಂದ್ರೆ ಎಕ್ಸ್ ಈಸ್ ಈಕ್ವಲ್ ಟು ಪಿ ಟ್ಯಾನ್ ತೀಟಾ ಪ್ಲಸ್ ಕ್ಯೂ ಸೆಕ್ತಿಟಾ ವೈಸ್ ಈಕ್ ಟು ಪಿ ಸೆಕ್ತಿಟಾ ಪ್ಲಸ್ ಕ್ಯೂ ಟ್ಯಾನ್ ತೀಟಾ ಅಂತ ಹೇಳಿ ಕೊಟ್ಟಿದ್ದಾರೆ ದೇವ್ ಫೋರ್ ದೆನ್ ಪ್ರ ಮೈನಸ್ ವೈ ಸ್ಕ್ವೇರ್ ಇಸ್ ಈಕಲ್ ಟು ಕ್ಯೂ ಸ್ಕ್ವರ್ ಮೈನಸ್ ಪಿ ಸ್ಕ್ವೇರ್ ಅಂತ ಪ್ರೂವ್ ಮಾಡ್ತಿದ್ದಾರೆ ದೇವ್ ಫೋರ್ ಗಿವನ್ ಥಿಂಗ್ಸ್ ನೀವು ಚೆನ್ನಾಗಿ ಬರ್ಕೊಳ್ಬೇಕು ಅದಾದ ನಂತರ ನಾನು ಏನ್ ಮಾಡ್ತೀನಿ ಅಂತಂದ್ರೆ ಎಲ್ ಎಚ್ ಎಸ್ ಅನ್ನ ತೆಗೆದುಕೊಳ್ತೀನಿ ವಾಟ್ ಈಸ್ ಅವರ್ ಎಲ್ ಎಚ್ ಎಸ್ ದಟ್ ಈಸ್ ಎಕ್ಸ್ಕ್ವರ್ ಮೈನಸ್ ವೈ ಸ್ಕ್ವರ್ ವಟ್ ಈಸ್ ಅವರ್ ಎಲ್ ಎಚ್ ಎಸ್ ದಟ್ ಈಸ್ ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವರ್ ವಾಟ್ ಈಸ್ ದ ವ್ಯಾಲ್ಯೂ ಆಫ್ ಎಕ್ಸ್ ದ ವ್ಯಾಲ್ಯೂ ಆಫ್ ಎಕ್ಸ್ ಈಸ್ ಯು ಕ್ಯಾನ್ ಅಬ್ಸರ್ವ್ ಯೋರ್ ದಿಸ್ ಇಂಪ್ಲೈಸ್ ದ ವ್ಯಾಲ್ಯೂ ಆಫ್ ಎಕ್ಸ್ ಈಸ್ ಪಿ ಟ್ಯಾನ್ ತೀಟಾ ಸ್ವಲ್ಪ ಲೆಂಗ್ದಿ ಆಗುತ್ತೆ ಅದ್ರ ನೀಟಾಗಿ ಬಿಡಿಸ್ಕೊಳ್ಬಹುದು ಪಿ ಸೆಕ್ತಿಟಾ ಹೋಲ್ ಸ್ಕ್ವೇರ್ ಹೌದಾ ದೆನ್ ಮೈನಸ್ ವಟ್ ಈಸ್ ವೈ ಸ್ಕ್ವರ್ ದಟ್ ಈಸ್ ವೈ ಸ್ಕ್ವೇರ್ಗೆ ಸ್ಕ್ವೇರ್ ಅವ್ರಿಗೋಸ್ಕರ ಕಂಪ್ಲೀಟ್ ವೈ ಬೆಲೆಗೂ ಸ್ಕ್ವೇರ್ ಹಾಕ್ಬೇಕು ಹೀಗಾಗಿ ಬ್ರಕೆಟ್ ಹಾಕ್ತಾ ಇದ್ದೀನಿ ಕ್ಯೂ ಟ್ಯಾನ್ ತೀಟಾ ಹೋಲ್ ಸ್ವರ್ ಪಿ ಸೆಕ್ತೀಟಾ ಪ್ಲಸ್ ಕ್ಯೂ ಟ್ಯಾನ್ ತೀಟಾ ಹೋಲ್ ಸ್ಕ್ವೇರ್ ನಾವು ಇಟ್ ಈಸ್ ಇನ್ ದ ಫಾರ್ಮ್ ಆಫ್ ಎ ಪ್ಲಸ್ ಬಿ ಹೋಲ್ ಸ್ವರ್ ಇಟ್ ಆಲ್ಸೋ ಇನ್ ದ ಫಾರ್ಮ್ ಆಫ್ ಎ ಪ್ಲಸ್ ಬಿ ಹೋಲ್ ಸ್ವೇರ್ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಆಲ್ರೆಡಿ ನೋ ದ ನೀವು ಸಾಕಷ್ಟು ನೆನಪಿಟ್ಕೊಂಡ್ಬಿಡಿ ಈ ಎ ಪ್ಲಸ್ ಬಿ ಹೋಲ್ ಸ್ಕ್ವೇರ್ ಅನ್ನುವಂತಹ ಐಡೆಂಟಿಟಿ ಈ ಟ್ರಿಗ್ನೋಮೆಟ್ರಿ ಎಕ್ಸಾಂಪಲ್ಸ್ಗಳಲ್ಲಿ ಆಲ್ಮೋಸ್ಟ್ ಆಲ್ ಒಂದು ಇಪ್ಪತ್ತು ಇಪ್ಪತ್ತೆರಡು ಎಕ್ಸಾಂಪಲ್ಸ್ಗಳಲ್ಲಿ ಹತ್ತರಿಂದ ಹನ್ನೆರಡು ಎಕ್ಸಾಂಪಲ್ಸ್ಗಳಲ್ಲಿ ಈ ಐಡೆಂಟಿಟಿಯನ್ನು ಯೂಸ್ ಮಾಡ್ತಾ ಇದೀವಿ ದೇವ್ ಫೋರ್ ಈ ಐಡೆಂಟಿಟಿಯನ್ನು ಯೂಸ್ ಮಾಡುವಾಗ ಪ್ರಾಪರ್ ಆಗಿ ಯೂಸ್ ಮಾಡಬೇಕು ದೇ ಫೋರ್ ಎ ಸ್ಕ್ವೈರ್ ಎ ಜಾಗದಲ್ಲಿ ಟ್ಯಾನ್ ಅಷ್ಟೇ ಇದ್ದರೆ ಅದನ್ನು ನಾನು ಟ್ಯಾನ್ ಸ್ಕ್ವೇರ್ ಅಂತ ಬರೀತಿದ್ದೆ ಪಿ ಅಷ್ಟೇ ಇದ್ದರೆ ಅದನ್ನು ನಾನು ಪಿ ಸ್ಕ್ವೇರ್ ಅಂತ ಬರಿತಿದೆ ಇಲ್ಲಿ ಏನಿದೆಪ್ಪ ಅಂತಂದ್ರೆ ಪಿ ಇಂಟು ಟ್ಯಾನ್ ಇದೆ ಅಂದ್ರೆ ಪಿ ಇಂಟು ಟ್ಯಾನ್ ತೀಟಾ ಇದೆ ಹೀಗಾಗಿ ದಟ್ ಐ ಶುಡ್ ರೈಟ್ ಆಸ್ ಪಿ ಸ್ಕ್ವಾರ್ ಟ್ಯಾಂಡ್ ಸ್ಕ್ವರ್ ತೀಟಾ ಅಂತಂದ್ರೆ ನಿಮ್ಗೆ ಈಗ ಈಗಾಗಲೇ ಗೊತ್ತಿರಬೇಕು ಲಾಸ್ ಆಫ್ ಇಂಡೈಸಸ್ಗಳಲ್ಲಿ ಎಂಟು ಬಿ ಹೋಲ್ ಟು ಎಮ್ ಇಸ್ ಈಕ್ವಲ್ ಟು ಎ ರೇಸ್ಟು ಎಂ ಇಂಟು ಬಿ ರೇಸ್ ಟು ಎಮ್ ಅಂತ ಮಾಡ್ಕೊಳ್ತೀವಿ ಅಂದ್ರೆ ಎರಡು ಟರ್ಮ್ಗಳು ಇಂಟು ಆಗಿದ್ ಬಂದ್ರೆ ಅದಕ್ಕೆ ಸ್ಕ್ವರ್ ಮಾಡಿದ್ರೆ ಎರಡು ಟರ್ಮ್ ಗಳಿಗೆ ಸ್ಕ್ವರ್ ಮಾಡಬೇಕನ್ನೋದು ರೂಲ್ ದೇಫೋರ್ ಇಟ್ ಇಸ್ ಅ ಪಿ ಸ್ಕ್ವೇರ್ ಟ್ಯಾಂಡ್ ಸ್ಕ್ವರ್ ತೀಟಾ ಅಂಡ್ ದಿಸ್ ಇಸ್ ದ ಕ್ಯೂ ಸ್ಕ್ವರ್ ಸೆಕ್ ಸ್ಕ್ವರ್ ತೀಟಾ ಪ್ಲಸ್ ಟು ಎ ಬಿಡ್ ಇಸ್ ಟು ಎ ಬಿ ಎಸ್ ಪಿ ಟ್ಯಾಂಥಿಟಿಟಾ ಇಂಟು ಇದೆ ಬ್ರಕೆಟ್ ಅನ್ನ ಹಾಕ್ತೀನಿಂಗ್ ಆಫ್ ದಿಸ್ ದಿಸ್ ಟರ್ಮ್ ಸ್ಕ್ವರ್ ಮಾಡಿದ್ರೆ ಯಾವ ಟರ್ಮ್ ಗಳ ಒಳಗಡೆ ಬರ್ತಲ್ಲೋ ಅವೆಲ್ಲ ಟರ್ಮ್ಸ್ ಗಳಿಗೆ ನಾವು ಮೈನಸ್ ಅಪ್ಲೈ ಮಾಡಬೇಕಾಗುತ್ತೆ ದಿಸ್ ಇಸ್ ಪಿ ಸ್ಕ್ವರ್ ಸೆಕ್ಸ್ವೇಟಾ ಎ ಸ್ಕ್ವರ್ प्लस बी स्क्वे क्यू स्क्त बेसक्रे हंड्रेड पर्सेंटी आगे ना दिसंपाइ स्क्टाइटिंग मैनसो फो ಕ್ಯೂರ್ ಸಿ ಪಿ ಟ್ರಾನ್ಸಿಟ ಇಂಟು ಬರ್ಕೊಳ್ಬಹುದು ಎಲ್ಲವೂ ಮೈನಸ್ ಆಗುತ್ತೆ ಸೋರಿ ಟ್ಯಾನ್ ಸ್ಕ್ವರ್ ತೀಟಾ ದೆನ್ ಮೈನಸ್ ಇಂಟು ಪ್ಲಸ್ ಇಸ್ ಮೈನಸ್ ದಟ್ ಇಸ್ ಪಿ ಪಿ ಕ್ಯೂ ಅನ್ನ ಇಲ್ಲೇ ಬರಿತೀನಿ ಒಂದೇ ಕಡೆ ಬರ್ಕೊಳ್ಬೇಕು ದ್ ಪಿ ಸ್ಕ್ವೇನ್ ಥೀಟ ಮೈನಸ್ ಪಿ ಸ್ಕ್ವರ್ವ ದನ್ವಯರ್ವರ್ ತೀಟಾ ಇದೆ ಪ್ಲಸ್ ಕ್ಯೂ ಸ್ಕ್ವರ್ ಕ್ಯೂ ಮೈನಸ್ ಕ್ಯೂ ಸ್ಕ್ವೇರ್ ಇದೆ ಐ ಕಂಬೈನಿಂಗ್ ಕಂಬೈನಿಂಗ್ ಟರ್ಮ್ಸ್ ವಿಚ್ ಆರ್ ಹ್ಯಾವಿಂಗ್ ಕಾಮನ್ ಕ್ಯೂ ಸ್ಕ್ವೇರ್ ಅಂಡ್ ಪಿ ಸ್ಕ್ವೇರ್ ಪಿ ಸ್ಕ್ವೇರ್ ಕಾಮನ್ ಇರುವಂತ ಕಂಬೈನ್ ಮಾಡ ಒಂದೇ ಕಡೆ ಬರೀತಾ ಇದ್ದೀನಿ ಕ್ಯೂ ಸ್ಕ್ವೇರ್ ಕಾಮನ್ ಇರುವಂತಹ ಒಂದೇ ಕಡೆ ಬರೀತಾ ಇದ್ದೀನಿ ಐ ಆಮ್ ನಾಟ್ ರೈಟಿಂಗ್ ಅದರ್ವೈಸ್ ಐ ಆಮ್ ನಾಟ್ ಕಂಬೈನಿಂಗ್ ದ ಟರ್ಮ್ಸ್ ಅದರ್ವೈಸ್ ನಾನು ಜೋಡಿಸಿ ಯಾವ್ ಬರೀತಾ ಇಲ್ಲಪ್ಪ ಅಂತಂದ್ರೆ ಟ್ಯಾನ್ ಸ್ಕ್ವರ್ ಟ್ಯಾನ್ ಸ್ಕ್ವೇರ್ ಗಳನ್ನು ಜೋಡಿಸಿ ಒಂದೇ ಕಡೆ ಬರೀತಾ ಇಲ್ಲ ನನಗೆ ಪಿ ಸ್ಕ್ವರ್ ಕಾಮನ್ ಬರಬೇಕು ಅದಕ್ಕೋಸ್ಕರ ನಾನು ಏನು ಮಾಡ್ತಾ ಇದ್ದೀನಿ ದಿಸ್ ಒನ್ ಐ ಆಮ್ ರೈಟಿಂಗ್ ದಿಸ್ ಇಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಹಿಯೋ ವಾಟ್ ಆಲ್ ಟೇಕ್ ಕಾಮನ್ ಇನ್ ದೀಸ್ ಟೂ ಟರ್ಮ್ಸ್ ಪಿ ಸ್ಕ್ವರ್ ಇಸ್ ಕಾಮನ್ ದೇ ಫೋರ್ ದಿಸ್ ಇಸ್ ಟೈಮ್ ಸ್ಕ್ವರ್ ತೀಟಾ ಮೈನಸ್ ಸೆಕ್ಸ್ ಸ್ಕ್ವರ್ ತೀಟಾ ದೆನ್ ಇನ್ ದೀಸ್ ಟೂ ಟರ್ಮ್ಸ್ ವಾಟ್ ಈಸ್ ಕಾಮನ್ ಕ್ಯೂ ಸ್ಕ್ವರ್ ಇಸ್ ಕಾಮನ್ ದೇ ಫೋರ್ ವಾಟ್ ಮೀನ್ಸ್ ಇನ್ ಸೈಡ್ ದಟ್ ಈಸ್ ಸೆಕ್ಸ್ಕ್ವರ್ ತೀಟಾ ಮೈನಸ್ ಟೈಮ್ ಸ್ಕ್ವೇರ್ ತೀಟಾ ಹಿಯರ್ ಯು ಕ್ಯಾನ್ ಯು ಶುಡ್ ಸ್ಟಾಪ್ ಯುರ್ ದೆನ್ ಲಿಟಲ್ ವಿಲ್ ಗೋ ಫರ್ ದ ದರ್ ವಿಲ್ ಕಮ್ ಬ್ಯಾಕ್ ಫಾರ್ ದಟ್ ಇನ್ನೊಂದು ಸ್ವಲ್ಪ ಏನು ಮಾಡೋಣಪ್ಪ ಅಂತಂದರೆ ಒಂದು ಐಡೆಂಟಿಟಿ ಹೋಗಿ ವಾಪಸ್ ಬರೋಣ ದಟ್ ಐಡೆಂಟಿಟಿ ಈಸ್ ಓಕೆ ನೋಡಿ ಐಡೆಂಟಿಟಿ ಏನಿದೆಪ್ಪ ಒನ್ ಏನಿದೆ ಟೆನ್ ಸ್ಕ್ವರ್ವರ್ ತೀಟಾ ಇದೆ ದಿಸ್ ಒನ್ ಐ ಕ್ಯಾನ್ ರೈಟ್ ಆ್ಯಸ್ ಒನ್ ಅನ್ನು ಇಲ್ಲೇ ಬಿಡ್ತೀನಿ ಟೆನ್ ಸ್ಕ್ವೈರ್ ಅನ್ನ ಹಾಕೊಂಡ್ರೆ ದಟ್ ಈಸ್ವೈರ್ ತೀಟಾ ಮೈನಸ್ ಟೆನ್ ಸ್ಕ್ವರ್ ತೀಟಾ ದಿಸ್ ಒನ್ ಐಡೆಂಟಿಟಿ ಐ ಶುಡ್ ಯೂಸ್ ಇನ್ ದ ಪ್ಲೇಸ್ ಆಫ್ ಸೆಕ್ಸ್ಕ್ವರ್ ತೀಟಾ ಮೈನಸ್ ಟೆನ್ ಸ್ಕ್ವರ್ ತೀಟಾ ಈ ಪ್ಲೇಸಲ್ಲಿ ನಾನು ಯೂಸ್ ಮಾಡಬೇಕು

री ओदपंदी ಇದನ್ನು ನಾವು ಪ್ಲಸ್ ಇರುವುದನ್ನು ಫಸ್ಟ್ ಬರೆದು ದೆನ್ ಮೈನಸ್ ಇರುವುದನ್ನು ನೆಕ್ಸ್ಟ್ ಬರೆದ್ರೆ ವಾಟ್ ದೇ ಆಸ್ಕ್ಡ್ ದಟ್ ಈಸ್ ಪ್ರೂವ್ ಹ್ಯೂ ದೇ ಆಸ್ಕ್ಡ್ ಪ್ರೂವ್ ದಟ್ ಕ್ಯೂ ಸ್ಕ್ವರ್ ಮೈನಸ್ ಪಿ ಸ್ಕ್ವಯರ್ ದೆನ್ ಇಟ್ ಈಸ್ ಕ್ಯೂ ಸ್ಕ್ವೇರ್ ಮೈನಸ್ ಪಿ ಸ್ಕ್ವರ್ ದನ್ ಆನ್ಸರ್ ಹ್ಯಾಸ್ ಕಮ್ ಹ್ಯೂರ್ ಒಂದು ಸ್ವಲ್ಪ ಡಿಫಿಕಲ್ಟ್ ಇದೆ ಅನ್ನಿಸ್ಬೋದು ಆದರೆ ಅವುಗಳನ್ನು ಸರಿಯಾಗಿ ಅರೇಂಜ್ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ತ್ರೀ ಮಾರ್ಕ್ಸ್ ಸಿಗುತ್ತೆ ದೆನ್ ಇದನ್ನು ನೋಟ್ ಡೌನ್ ಮಾಡ್ಕೊಳ್ಳಿ ಒಂದೆರಡು ಸಲ ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಕ್ಲಿಯರ್ ಆಗುತ್ತೆ ಥ್ಯಾಂಕ್ ಯು